ಪಾಪ ಹೇಳಬೇಕಾಗ್ತತ್ರಿ ಸಿದ್ದರಾಮಯ್ಯ ಪರಿಸ್ಥಿತಿ ಏನಾಗೈತಿ ಸೀಟ್ ಕಡಿಮೆ ಬಂದ್ರೆ ಕುರ್ಚಿ ಹೋಗ್ತದ ಆ ಕಡೆ ಅವ ಡಿ ಕೆ ಶಿವಕುಮಾರ್ ಆ ಪುಣ್ಯಾತ್ಮ ನೋಡಿದ್ರೆ ಅವರು ಸಾಮುಗಳಿಗೆ ಮಾತಾಡೋರ್ ಅಂದ್ರೆ ಅವ್ರು ಹತಾಶೆ ಆಗ್ಯಾರ ಸಿದ್ದರಾಮಯ್ಯನವ್ರು ಬರೇ ರಾಜ ಚಾಮ್ರಾಜನಗರ ಬೆಂಗಳೂರು ಇದು ಸಾರಿ ಮೈಸೂರಿನಾಗನೇ ಅದು ಹೇಳಕತ್ತಾರಲ್ಲ ಹಾಂ ಅಂದ್ರೆ ಚಾಮರಾಜನಗರ ಮೈಸೂರಿನಾಗನೇ ಔಟ್ ಆಗ್ತಿದ್ವಿ ಇವತ್ತು ನೋಡಿರಿ ಶ್ರೀನಿವಾಸ ಪ್ರಸಾದ್ರ ಹಳೇ ನಮ್ಮ ಮಹರ್ಷಿ ನಮ್ಮ ಜೊತೆ ಎಮ್ ಎಲ್ ಎದು ಅವರೆಲ್ಲ ಬಿಜೆಪಿ ಒಳಗೆ ಈ ಕೆಲಸ ಮಾಡ್ಲಕತ್ತಾರ ಅವ್ರು ಹತಾಶೆ ಆಗ್ಯಾರ ಮೈಸೂರು ಮಹಾರಾಜರು ಈ ರಾಜ್ಯಕ್ಕೆ ಕೊಟ್ಟಂಥ ಕೊಡುಗೆ ನೋಡಿದ್ರೆ ನಮ್ಮ ಏನು ಹೇಳ್ಯಾರಲ್ಲ ವಿಧಾನ ಪರಿಷತ್ ಸದಸ್ಯರು ಅವಿರೋಧ ಆರಿಸ್ಬೇಕು ಮೈಸೂರು ಮಹಾರಾಜರು ದೊಡ್ಡ ಕೊಡುಗೆ ಇದೆ ಬಹುಶಃ ನಿಮ್ಗೆ ಎಲ್ಲ ಗೊತ್ತದೆ ಏಷ್ಯಾದಲ್ಲಿ ಮೊದಲ ಬಾರಿಗೆ ಮೈಸೂರು ಮಹಾರಾಜರು ಕರೆಂಟ್ ಈ ಕರೆಂಟ್ ಏನಿದೆ ಅಲ್ಲ ಮೊದಲು ನಮ್ಮ ರಾಜ್ಯಕ್ಕೆ ತಂದವರು ಏಷ್ಯಾದಾಗ ಬರೀ ಭಾರತದಾಗೆಲ್ಲ ಏಷ್ಯಾದ ಫಸ್ಟ್ ಕರೆಂಟ್ ತಂದವ್ರೆ ಅವರೇ ಮೈಸೂರು ಸ್ಯಾಂಡಲ್ ಸೋಪು ಮೈಸೂರು ಸಿಲ್ಕು ಯೂನಿವರ್ಸಿಟಿ ಮಹಿಳೆಯರ ಸಮಾನತೆ ಮೀಸಲಾತಿ ಇವೆಲ್ಲ ಮೈಸೂರು ಮಹಾರಾಜರ ಕೊಡುಗೆ ಅದು ವಿಶ್ವನಾಥ್ ಕರೆಕ್ಟ್ ಹೇಳರು ನಿಮ್ಗೆ ಏನಾರು ಮಾನ ಮರ್ಯಾದೆ ಇದ್ರೆ ಇವತ್ತೂ ವಿಚಾರ ಮಾಡಿರಿ ನಿಮ್ಮ ಅಭ್ಯರ್ಥಿಯನ್ನು ವಾಪಸ್ ತಗೋರಿ ಮೈಸೂರು ಮಹಾರಾಜರಿಗೆ ದಂಬ್ಲಾ ಕೊಟ್ಟರೆ ಅಂದ್ರೆ ನಿಮ್ಗೆ ಗೌರವ ಉಳಿತದೆ ನಿಮ್ಗೆ ಯಾರ ಬಗ್ಗೆನೂ ಇಲ್ಲ ಅದು ಯಾವುದೋ ವಿದೇಶದ ಬಂದ ಒಂದು ಹೆಣ್ಣಿನ ಬಗ್ಗೆ ಹೆಣ್ಮಗಳ ಬಗ್ಗೆ ಗೌರವ ಇತ್ತು ಹೊರತು ಈ ಇವರು ನಮ್ಮ ಭಾರತದ ಯಾವ ಸಂಸ್ಕೃತಿ ಸನಾತನ ಧರ್ಮ ಇವು ಯಾವಕ್ಕೂ ಇಲ್ಲ